ಬಂಧುಗಳೇ, ಬಹಳಷ್ಟು ಸಮಯ ಆಗಿದೆ. ನಾನು ತಡವಾಗಿ ಬಂದಿದ್ದಕ್ಕೆ ಮೊದಲು ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ಇವತ್ತು ಅನಿವಾರ್ಯವಾಗಿ ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ನಾನು ಸ್ವಲ್ಪ ತಡವಾಗಿ ಬಂದೆ. ಇವತ್ತು ವೀರಶೈವ ಲಿಂಗಾಯತ ಹಂಡೆ ವಜ್ರ ಈ ಒಂದು ಸಮಾಜದ ಈ ಎರಡನೇ ಸಮಾವೇಶ, ಅದು ಪವಿತ್ರವಾದ ಮೂರನೇ, ಕ್ಷಮಿಸಬೇಕು, ಮೂರನೇ ಸಮಾವೇಶ, ಪವಿತ್ರವಾದ ನಮ್ಮ ಅಣ್ಣ ಬಸವಣ್ಣನವರ ಒಂದು ತಪೋಭೂಮಿ ಮತ್ತು ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ. ಈ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಇವತ್ತು ಈ ಮೂರನೇ ಸಮಾವೇಶ ನಡೆದಿದ್ದು ನಿಜವಾಗಲೂ ಇದು ಒಂದು ಶಕ್ತಿಯುತವಾದ ಒಂದು ಸಮಾಜದ ಐತಿಹಾಸಿಕ ಪುಟಗಳಲ್ಲಿ ಬರೆದಿಡುವಂಥ ದಿನ ಅನ್ನೋ ಮಾತನ್ನು ನಾನು ಇವತ್ತು ಮೊಟ್ಟ ಮೊದಲನೇದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣವರ ಪವಿತ್ರವಾದ ಒಂದು ನಾಡು. ನಾವೆಲ್ಲ ವೀರಶೈವರು, ಲಿಂಗಾಯತರು. ವೀರಶೈವ ಅನ್ನೋದರ ಅರ್ಥದ ಬಗ್ಗೆ ನಮ್ಮ ಹಿರಿಯರಾದಂಥ ಉಪನ್ಯಾಸಕರು ರವೀಂದ್ರ ಸಾಹೇಬರು ಮತ್ತು ನಮ್ಮ ಪಾಟೀಲ್ ಸಾಹೇಬರು ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಸಮಾಜದ ಕುರಿತು, ಸಮಾಜ ಯಾವ ರೀತಿ ಈ ನಾಡಿನಲ್ಲಿ, ಈ ದೇಶದಲ್ಲಿ ನಡೆದು ಬಂದಿದ್ದ ದಾರಿಗಳನ್ನು ಇವತ್ತು ತಮಗೆಲ್ಲ ನಮಗೆಲ್ಲ ತಿಳಿಬಯಸ್ತಾರೆ. ಬಹುತೇಕ ನಾನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ, ನಾನು ಕೂಡ ಒಬ್ಬ ವೀರಶೈವ ಲಿಂಗಾಯತದ ಒಬ್ಬ ಸಾಮಾನ್ಯ ಪ್ರಜೆ ಆಗಿ ನಾವೆಲ್ಲರೂ ಕೂಡ ಒಂದು ಅನ್ನೋದನ್ನ ಮೊದಲು ನಾವು ಗಟ್ಟಿಗೊಳಿಸುವಂಥದ್ದು ಆಗಬೇಕು. ಯಾಕಂದ್ರೆ ನಾವು ಬೇರೆ ಬೇರೆ ವಿವಿಧತೆಯಲ್ಲಿ ನಾವು ಪಂಗಡಗಳನ್ನು ಹಂಚ್ಕೊಂಡಿದ್ದೀವಿ ಅಷ್ಟೆ. ಆದರೆ ನಾವು ವೀರರು ಹೌದು, ನಾವು ಶೈವರು ಅದು ಹೌದು, ಅದು ಶಿವನ ಆರಾಧ ಭಕ್ತರು ಕೂಡ ಹೌದು ಅನ್ನೋದನ್ನ ನಾವು ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ಆ ಒಂದು ನಿಟ್ಟಲ್ಲಿ ಈ ಸಮಾಜ ಇವತ್ತು ನಮ್ಮ ಹಿರಿಯರು ರವೀಂದ್ರ ಉಪನ್ಯಾಸಕರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾವೆಲ್ಲ ಈ ಒಂದು ಕ್ಷೇತ್ರವನ್ನ ಚಾಲುಕ್ಯರ ನಾಡು ಅಂತ ಹೇಳ್ತೀವಿ. ಚಾಲುಕ್ಯರು ಆಳಿದಂಥ ನಾಡು. ಚಾಲುಕ್ಯರ ಒಂದು ಕಾಲದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ವೀರಶೈವರು ಇವತ್ತು ಇಮ್ಮಡಿ ಪುಲಕೇಶ್ ಅಂತ ನಾವು ಹೇಳ್ತೀವಿ. ಇಮ್ಮಡಿ ಪುಲಕೇಶ್ ಅಂತ ರಾಜ್ಯ.
ಇಡೀ ಅಖಂಡ ಭಾರತವನ್ನೇ ಜಯಶಾಲಿಯಾಗಿ ಗಳಿಸಿದಂಥವರು ಕೂಡ ವೀರಶೈವ ಲಿಂಗಾಯತರು ಅನ್ನೋದನ್ನು ನಾವು ಇವತ್ತು ಹೆಮ್ಮೆಯಿಂದ ಹೇಳುವಂತ ಮಾತಾಗಿದೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಕೂಡ ಇವತ್ತು ಇತಿಹಾಸ ಪುಟಗಳಲ್ಲಿ ಇರುವಂತ ನಮ್ಮ ಹಂಡೆ ವಜ್ರ ಸಮಾಜ ಇವತ್ತು ನಮ್ಮ ಇಲ್ಲೇ ಏನು ನಮ್ಮ ಉತ್ತರ ಕರ್ನಾಟಕದ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನ ಇವತ್ತು ರಕ್ಷಿಸೋದಷ್ಟೇ ಅಲ್ಲ, ಸಾಮ್ರಾಜ್ಯವನ್ನ ಉಳಿಸಿದಂತ ಕೀರ್ತಿ ಅದು ಯಾರಿಗಾದ್ರೂ ಇದ್ರ ಅದು ಹಂಡೆ ಹನುಮಂತಪ್ಪ ನಾಯ್ಕ ಅವರಿಗಿದೆ ಅನ್ನೋ ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳಬೇಕಾಗತ್ತೆ. ಯಾಕಂದ್ರೆ ಅಂತ ಒಂದು ಸಮಾಜ ಒಂದು ವಿಜಯನಗರ ಸಾಮ್ರಾಜ್ಯವನ್ನೇ ಉಳಿಸುವಂತ ನಿಟ್ಟಿನಲ್ಲಿ ಇವತ್ತು ಪ್ರಮುಖ ಪಾತ್ರವನ್ನ ನಮ್ಮ ಹಂಡೆ ಹನುಮಂತಪ್ಪ ನಾಯಕರು ವಹಿಸಿದ್ರು. ಅದರ ಜೊತೆಗೆ ಇವತ್ತು ಹಂಡೆ ಅಂದ್ರೆ ಬಹಳ ಹೃದಯಶಾಲಿಗಳು ಅಂತ ನಾವು ಅರ್ಥೈಸ್ಕೋಬೇಕಾಗತ್ತೆ. ಯಾಕಂದ್ರೆ ನೋಡ್ರಿ, ವೀರಶೈವದಲ್ಲಿ ಯಾರ್ಯಾರು ಇದೀವಿ ನಾವು ವಿಶಾಲ ಹೃದಯವಂತವ್ರು. ಯಾಕಂದ್ರೆ ನಮಗೆ ಪರಂಪರೆ ಇದೆ, ಆ ಒಂದು ಸಂಸ್ಕಾರ ಇದೆ. ಆ ಸಂಸ್ಕಾರದಲ್ಲಿ ಜನಿಸಿದಂಥವ್ರು ಈ ರಾಜ್ಯದಲ್ಲಿ ಯಾರಿದ್ದಾರೆ ಅಂದ್ರೆ ಅದು ವೀರಶೈವ ಲಿಂಗಾಯತರು, ಅದು ಹಂಡೆ ವಜ್ರು ಕೂಡ ಅನ್ನೋದನ್ನ ನಾವು ಯಾರು ಕೂಡ ಮರೆಯೋ ಹಾಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಸಮಾಜ ಇವತ್ತು ಒಗ್ಗಟ್ಟಾಗಿ ಈ ಒಂದು ಮೂರನೆಯ ಸಮಾವೇಶವನ್ನ ನಮ್ಮ ಅನೇಕ ನಾಡಿನ ಹರಗರು ಚರಮೂರ್ತಿಗಳನ್ನ ವೇದಿಕೆ ಕರೆದು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಎರಡನೇ ದಿವಸ ಬಹಳ ಅದ್ಧೂರಿವಾಗಿ ಇವತ್ತು ನಡೆಸಿದ್ದು ಅತ್ಯಂತ ಸಂತೋಷವನ್ನ ತಂದಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಸಮಾಜಕ್ಕೆ ಒಂದು ನೆಲೆ ಇದೆ, ಒಂದು ಗೌರವ ಇದೆ, ಒಂದು ಬೆಲೆ ಕೂಡ ಬರುತ್ತೆ ಒಂದು ಕಾಲಕ್ಕೆ ಅಂತ ಅನ್ನೋದನ್ನ ನಾವೆಲ್ಲರೂ ಒಗ್ಗಟ್ಟಾದಾಗ ಮಾತ್ರ ಅದನ್ನ ತೋರಿಸ್ಕೊಡೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಯಾಕಂದ್ರೆ ನಾನು ಕಳೆದ ವರ್ಷ ಏನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾದ ಮೇಲೆ ಬಹುತೇಕ ನಾವೆಲ್ಲ ವೀರಶೈವ ಲಿಂಗಾಯತ ಅನೇಕ ಒಳಪಂಗಡಗಳಿಗೆ ಸುಮಾರು 108 ಒಳಪಂಗಡಗಳಿರುವಂತಹ ಒಂದು ವೀರಶೈವ ಲಿಂಗಾಯತ ಸಮುದಾಯ, ಆ ಎಲ್ಲ ವೀರಶೈವ ಲಿಂಗಾಯತ ಅಭಿವೃದ್ಧಿಗೆ ನಾವೆಲ್ಲರೂ ಅನೇಕ ಅಭಿವೃದ್ಧಿ ಕಾರ್ಯವನ್ನು ನೆರವೇರಿಸೋದಕ್ಕೆ ಇವತ್ತು ನಮ್ಮ ನಿಗಮದಲ್ಲಿ ಕೂಡ ಅನೇಕ ಅವಕಾಶಗಳು ನಮ್ಮ ವೀರಶೈವ ಏನೋ ಒಂದು ಒಳಪಂಗಡಗಳಿಗೆ ಇರುವಂಥದ್ದನ್ನ ತಾವೆಲ್ಲರೂ ಅದರ ಸದುಪಯೋಗ ಪಡ್ಕೋಬೇಕು. ಬಹಳಷ್ಟು ಜನಕ್ಕೆ ಅದು ಪ್ರಚಾರನೇ ಹೊಂದಿಲ್ಲ. ಯಾಕಂದ್ರೆ ಈ ಒಂದು ನಿಗಮದಿಂದ ಕೂಡ ನಾವು ಅನೇಕ ಸರ್ಕಾರದ ಮಟ್ಟದಲ್ಲಿ ನಮ್ಮ ರೈತರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಸ್ವಯಂ ಉದ್ಯೋಗವನ್ನು ಮಾಡುವಂಥವರಾಗಲಿ, ಅವರಿಗೆಲ್ಲರಿಗೂ ಕೂಡ ಅವಕಾಶ ಇದು ಇರುವಂಥದ್ದನ್ನ ನಾನು ಈ ಒಂದು ವೇದಿಕೆ ಮುಖಾಂತರ ತಮಗೆ ತಿಳಿಬಯಸ್ತಾ, ತಾವೆಲ್ಲರೂ ಅದರ ಅವಕಾಶವನ್ನ ಪಡ್ಕೋಬೇಕು ಅನ್ನೊಂದು ಮಾತನ್ನು ಕೂಡ ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ, ಇವತ್ತು ನಿಜವಾಗಲೂ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಾನು ಕಾರ್ಯಕ್ರಮ ಪ್ರಾರಂಭದಲ್ಲೇ ಬಂದು ನಾನು ಈ ಕಾರ್ಯಕ್ರಮದಲ್ಲಿ ಇರಬೇಕು ಅನ್ನೋ ಒಂದು ಭಾವನೆ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಕೆಲವಷ್ಟು ಇವತ್ತು ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ನಾನು ತಡವಾಗಿ ಬಂದೆ. ಆದರೂ ಕೂಡ ಇವತ್ತು ಸಮಾಜ ಒಗ್ಗಟ್ಟಾಗಿ ಇಲ್ಲಿ ಪ್ರದರ್ಶನ ಮಾಡೋದ್ರ ಜೊತೆಗೆ ಇವತ್ತು ನಮ್ಮ ಪವಿತ್ರವಾದ ಕ್ಷೇತ್ರಕ್ಕೆ ಒಂದು ಕಳೆಯನ್ನು ಕೂಡ ತಂದು ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಸಮಾಜ ಮಾಡಿದೆ ಅನ್ನೋ ಮಾತನ್ನ ಕೂಡ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅತಿಥಿಗಳಾಗಿ ಬರಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೋಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಸಮಾಜದ ಎಲ್ಲ ಅಧ್ಯಕ್ಷರಿಗೆ, ಹಿರಿಯರಿಗೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ಮತ್ತು ಕರೆಸಿ ನನಗೆ ಗೌರವಿಸಿ ಸತ್ಕರಿಸಿದ್ದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದ.